ನಮಸ್ತೆ, ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ದೇಶ ಸುತ್ತು ಕೋಶ ಓದೋ ಅನ್ನೋ ಉಕ್ತಿಯೊಂದಿಗೆ ಇವತ್ತಿನ ದಿನ ಯಾವ ಒಂದು ಸಬ್ಜೆಕ್ಟ್ ಕುರಿತಾಗಿ ತಿಳ್ಕೊತಾ ಇದ್ದೀವಪ್ಪ ಅನ್ನೋದಾದರೆ, ಸೊ ಅದುವೇ ಹಿಸ್ಟ್ರಿಯಲ್ಲಿ ಬರುವಂತಹ ಅತ್ಯಂತ ಧೀಮಂತ ವ್ಯಕ್ತಿ, ಹಾಗೆ ಅತ್ಯಂತ ಪರಾಕ್ರಮಿ, ಕೇವಲ ಫ್ರಾನ್ಸ್ಗೆ ಹೋಗಿ ಇಡೀ ಯುರೋಪ್ನ ಗೆದ್ದಂತಹ ವೀರ ಧೀರನಾದಂತಹ ನೆಪೋಲಿಯನ್ ಬೋನಪಾರ್ಟೆ ಕುರಿತಾಗಿ. ಯಾರಪ್ಪ ಈ ಒಂದು ನೆಪೋಲಿಯನ್ ಬೋನಪಾರ್ಟೆ? ಈತನ ಇತಿಹಾಸವೇನು? ಈತ ಎಲ್ಲಿಂದ ಬಂದ? ಅಷ್ಟು ದೊಡ್ಡ ಒಂದು ಯುರೋಪ್ಗೆ ಲೆಫ್ಟಿನೆಂಟ್ ಆಗಬೇಕಾಗಂದ್ರೆ ಆತ ಎಷ್ಟು ಶ್ರಮಪಟ್ಟ? ಈ ಎಲ್ಲದರ ವಿಷಯವನ್ನು ಇವತ್ತಿನ ದಿನ ನಾವು ತಿಳಿಯೋಣ. ನೋಡಿ, ನೆಪೋಲಿಯನ್ ಬೋನಪಾರ್ಟೆ ಹದಿನಾಲ್ಕು ಮಕ್ಕಳಲ್ಲಿ ಒಂದು ಬಡ ಕುಟುಂಬದಲ್ಲಿ, ಅದರಲ್ಲೂ ಅಂಗವಿಕಲನಾಗಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಎಂತಹ ಕಡು ಬಡತನ ಇತ್ತು ಅಂದರೆ ಅಷ್ಟು ಕಡ ಕಡು ಬಡತನ ಇತ್ತು. ಆದರೆ ಅಂತಹ ಒಬ್ಬ ಬಡ ವ್ಯಕ್ತಿಗೆ ಏನಂತ ಆಸೆ ಇತ್ತು ಗೊತ್ತಾ? ಮುಂದೆ ನಾನು ಇಡೀ ಯುರೋಪ್ನ ಆಳಬೇಕು ಅನ್ನೋ ಒಂದು ಆಸೆ ಇತ್ತು. ಆತನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಹದಿನಾಲ್ಕನೇ ಮಕ್ಕಳಲ್ಲಿ ಆತ ಬಂದ್ಬಿಟ್ಟು ಒಂಬತ್ತನೇ ಮಗನಾಗಿ ಜನಿಸಿರ್ತಾನೆ. ಸೊ ಅದೇ ರೀತಿಯಾಗಿ ಅವನಿಗೆ ಸ್ವಲ್ಪ ಕಾಲು ಊನ ಇರುತ್ತೆ, ಇನ್ನು ಕಿತ್ತು ತಿನ್ನುವಂತಹ ಬಡತನ. ಇಂತಹ ಒಂದು ಸ್ಥಿತಿಯಲ್ಲಿದ್ದರೂ ಸಹ ನೆಪೋಲಿಯನ್ ಬೋನಪಾರ್ಟೆಗೆ ಯುರೋಪ್ನ ಆಳಬೇಕು, ನಾನು ರಾಜನಾಗಬೇಕು ಅನ್ನೋ ದೊಡ್ಡ ಮಹದಾಸೆ ಇತ್ತು. ನೋಡಿ, ಅದಕ್ಕೆ ದೊಡ್ಡವ್ರು ಹೇಳಿರೋದು, ಕಲಾಂ ಅವರು ಹೇಳ್ತಾರಲ್ಲ, ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಆಸೆ ದೊಡ್ಡ ಆಸೆಯನ್ನೇ ಇಟ್ಕೊಳ್ಳಿ ಅಂತನ್ಬಿಟ್ಟು. ಇಂತಹ ಆಸೆ ಇದ್ದಂತಹ ನೆಪೋಲಿಯನ್ ಬೋನಪಾರ್ಟೆ ಒಂದಿನ ಏನು ಮಾಡ್ತಾನೆ ಅಂದರೆ ಮನೆ ಬಿಟ್ಬಿಟ್ಟು ಬಂದ್ಬಿಡ್ತಾನೆ. ಅಂದರೆ ಅವ್ರದ್ದೊಂದು ಕುಗ್ರಾಮ ಹಳ್ಳಿ, ಅಲ್ಲಿಂದ ಮನೆ ಬಿಟ್ಟು ಒಂದು ಲೈಕ್ ಒಂದು ಸಿಟಿ ಥರ, ಈಗ ಬೆಂಗಳೂರು ಹೇಗೆ ಒಂದು ಸುತ್ತಮುತ್ತಲಿನ ಹಳ್ಳಿಗೆ ಆ ರೀತಿಯಾಗಿ ಒಂದು ಅಲ್ಲಿ ಬಂದು ಸೆಟ್ಲಾಗಿರ್ತಾನೆ. ಅಲ್ಲಿ ಸೆಟ್ಲಾಗಿ ಅವನೊಂದು ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಟೀ ಅಂಗಡಿಯಲ್ಲಿ ಕೆಲಸ ಮಾಡಿ ಅವನು ತನ್ನ ತಾಯಿಗೆ ಲೆಟರ್ ಬರೀತಾ ಇರ್ತಾನೆ. ಆ ಲೆಟರಲ್ಲಿ ಏನಿರುತ್ತೆ ಗೊತ್ತಾ? ಅಮ್ಮ, ನಾನು ದಿನಕ್ಕೆ ಅರ್ಧ ಕಪ್ ಟೀ ಹಾಗೆ ಅರ್ಧ ಬನ್ನನ್ನ ತಿಂತಾ ಇದ್ದೀನಿ, ತುಂಬ ಖುಷಿಯಾಗಿದ್ದೀನಮ್ಮ ಅಂತನ್ಬಿಟ್ಟು ಬರೀತಾನೆ. ಯಾಕೆ ಅಂತ ಬರೀತಾನೆ ಗೊತ್ತಾ ಅದರಲ್ಲಿ? ಯಾಕೆ ಅಂದರೆ ಇಷ್ಟು ನಾನು ಅರ್ಧ ಕಪ್ ಟೀ ಅರ್ಧ ಬನ್ನನ್ನು ತಿಂತಾ ಇದ್ರು ನನಗಿರೋ ಖುಷಿ ಏನು ಅಂದರೆ, ನಾಳೆ ದಿನ ನಾನು ಈ ಯುರೋಪ್ನ ಆಳೋದಕ್ಕೆ ಹೋಗ್ತಾ ಇದ್ದೀನಿ, ಅಟ್ಲೀಸ್ಟ್ ನಾನೊಂದು ಮೆಟ್ಲನ್ನ ಇಟ್ಟಿದ್ದೀನಿ ಅನ್ನೋ ಖುಷಿ ನನಗಿದೆಯಮ್ಮ ಅಂತನ್ಬಿಟ್ಟು ಒಂದು ಪಾಸಿಟಿವಿಟಿಯಾಗಿ ಆ ಲೆಟ್ರನ್ನ ಬರೀತಾ ಇರ್ತಾನೆ. ನೋಡಿ, ಎಷ್ಟು ಅಂತಹ ಸ್ಥಿತಿ, ಅಂತಹ ಒಂದು ಇದರಲ್ಲಿದ್ರೂ ಯಾವ ರೀತಿಯಾಗಿ ಅವನು ಪಾಸಿಟಿವ್ ಆಗಿ ಲೆಟ್ರ್ ಬರೀತಾ ಇದ್ದ ಅಂತ. ಓಕೆ, ಹೀಗಿರುವಂತಹ ಒಂದು ನೆಪೋಲಿಯನ್ ಬೋನಪಾರ್ಟೆಗೆ ಏನಂದರೆ ಸೈನ್ಯಕ್ಕೆ ಸೇರ್ಕೊಬೇಕು ಅನ್ನೋ ಆಸೆ ಇರುತ್ತೆ. ಸೈನ್ಯಕ್ಕೆ ಸೇರ್ಕೊಳೋದಕ್ಕಾಗಲ್ಲ, ಯಾಕಂದರೆ ಒಂದು ಸ್ವಲ್ಪ ಕುಳ್ಳಗಿರ್ತಾನೆ, ಹಾಗೆ ಕಾಲು ಊನ ಇರುತ್ತೆ, ಯಾವ ರೀತಿಯಾಗಿ ಸೈನ್ಯಕ್ಕೆ ಸೇರಿಸ್ಕೊತಾರೆ? ಸೊ ಅಂತಹ ಟೈಮಲ್ಲಿ ಏನಾಗುತ್ತೆ ಅಂದರೆ, ಒಮ್ಮೆ ಆಸ್ಟ್ರಿಯಾದಿಂದ ಫ್ರಾನ್ಸ್ಗೆ ಯುದ್ಧದ ಒಂದು ಭೀತಿ ಬರುತ್ತೆ.
ಸೊ ಆಸ್ಟ್ರಿಯಾದವರು ಇವ್ರ ಮೇಲೆ ದಂಡೆತ್ತಿ ಬರೋದಕ್ಕೆ ಯುದ್ಧನ ಒಂದು ಅನೌನ್ಸ್ ಮಾಡ್ತಾರೆ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಫ್ರಾನ್ಸಲ್ಲಿ ಸೈನ್ಯದ ಒಂದು ಏನು ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಆಗ ಏನು ಮಾಡ್ತಾರೆ ಅಂದರೆ, ಯಾರು ಯುದ್ಧ ಮಾಡೋಕ್ಕೆ ಇಷ್ಟ ಇದ್ದರೆ, ಯಾರು ವೀರಧೀರರಿದ್ರೆ ನೀವು ವಾಲಂಟ್ರಿಯಾಗಿ ಬಂದು ನೀವೇನು ಮಾಡ್ಬೋದು ಅಂದರೆ ಸೈನ್ಯಕ್ಕೆ ಸೇರ್ಕೊಬಹುದು ಅಂತನ್ಬಿಟ್ಟು ಹೇಳ್ತಾರೆ. ಸೊ ಅಂತಹ ಟೈಮಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನೆಪೋಲಿಯನ್ ಬೋನಪಾರ್ಟೆ ಅವರು ಸೊ ಅವರು ವೈಯಕ್ತಿಕವಾಗಿ ಹೋಗಿ ಸೈನ್ಯಕ್ಕೆ ಮೆಲ್ಲಗೆ ಸೇರ್ಕೊಂಡ್ಬಿಡ್ತಾರೆ. ಸೊ ಅವರು ಯಾವಾಗ ಸೇರ್ಕೊಂಡ್ರು ಅವಾಗ ಏನಾಗುತ್ತೆ ಅಂದರೆ, ಅಲ್ಲೇನು ಅಂದರೆ ಇಂಥವರೇ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋದಿರಲ್ಲ. ಒಟ್ಟಾರೆ ಫ್ರಾನ್ಸ್ನ ಒಂದು ಆಡಳಿತಾಧಿಕಾರಿಯಾಗಿ ಒಂದು ಫ್ರಾನ್ಸ್ಗೆ ಸೇರಿಕೊಂಡು ಒಂದು ಸೈನ್ಯಾಧಿಕಾರಿ ಸೃಷ್ಟಿಸ್ಕೊಂಡು ವಾರ್ ಮಾಡಬೇಕಾಗಿದೆ ಆಸ್ಟ್ರಿಯಾದ ವಿರುದ್ಧ ಅನ್ನೋದು ಒಂದು ಬಂದಿರುತ್ತೆ. ಸೊ ಹೀಗಿರುವಾಗ ಏನು ವಾರ್ ಮಾಡ್ತಾ ಇರ್ತಾರೆ, ವಾರ್ ನಡೀತಾ ಇರುತ್ತೆ, ಇನ್ನೇನು ಫ್ರಾನ್ಸ್ ಸೋತೋಗುವಂಥ ಸ್ಥಿತಿಗೆ ಬಂದ್ಬಿಡುತ್ತೆ. ಅಂತಹ ಸ್ಥಿತಿಯಲ್ಲಿದ್ದಾಗ ನೆಪೋಲಿಯನ್ ಬೋನಪಾರ್ಟೆ ಒಂಚೂರು ಎದುರ್ದಿಲ್ದಿರ ಮುಂದೆ ಇದ್ದಂಥ ಒಬ್ಬ ವ್ಯಕ್ತಿಗೆ ಜೋರಾಗಿ ಹೋಗಿ ಭರ್ಜಿಯಿಂದ ತಿವಿತಾನೆ. ಆಗ ಅಲ್ಲಿರುವಂಥ ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ. ಇದನ್ನ ನೋಡಿದಂಥ ಬೇರೆಯವರೆಲ್ಲ ಈ ಥರ ಕುಳ್ಳುಗೆ ಒಂದು ಕಾಲು ಊನ ಇರೋನೇ ಒಬ್ಬನ ಸಾಯಿಸಿರ್ಬೇಕಾದಾಗ ಸೊ ನಾವು ಯಾಕೆ ಸಾಯಿಸಬಾರ್ದು ಅಂತಂದ್ಬಿಟ್ಟು ಎಲ್ಲರೂ ಹೋಗಿ ಯುದ್ಧನ ತುಂಬ ಭರ್ಜರಿಯಾಗಿ ಯುದ್ಧ ಮಾಡ್ತಾರೆ. ಆಗ ಏನಾಗುತ್ತೆ ಅಂದರೆ ನೆಪೋಲಿಯನ್ ಬೋನೋಪಾರ್ಟೆನೇ ಆ ಒಂದು ಏನಂತ ಹೇಳ್ತಾರೆ ಲೀಡರ್ಶಿಪ್ನ ತಗೊಂಡು ನೀವು ಈ ಕಡೆ ನುಗ್ಗಿ, ನೀವು ಹೀಗೆ ಮಾಡಿ ಅಂತಂದ್ಬಿಟ್ಟು ಅಲ್ಲಿ ಗೈಡ್ನ ಕೊಡ್ತಾ ಇರ್ತಾನೆ. ಸೊ ಆನಂತರ ಆ ಒಂದು ಯುದ್ಧ ಅನ್ನೋದು ವಿನ್ ಆಗುತ್ತೆ. ಸೊ ಇದಾದ ನಂತರ ಇಂತಹ ಒಂದು ಯುದ್ಧ ವಿನ್ ಆಗೋದಕ್ಕೆ ತುಂಬ ಒಂದು ಮುತುವರ್ಜಿ ವಹಿಸಿದಂತಹ ನೆಪೋಲಿಯನ್ ಬೋನಪಾರ್ಟೆಗೆ ಏನು ಮಾಡ್ತಾರೆ ಅಂದರೆ ಅಲ್ಲಿನ ಒಂದು ಸೈನ್ಯಾಧಿಕಾರಿಯ ಒಂದು ಅಧಿಕಾರವನ್ನು ಕೊಡ್ತಾರೆ. ಸೊ ಆ ಸೈನ್ಯಾಧಿಕಾರಿಯ ಅಧಿಕಾರವನ್ನು ತಗೊಂಡಂತಹ ನೆಪೋಲಿಯನ್ ಬೋನಪಾರ್ಟೆ ಏನು ಮಾಡ್ತಾನೆ ಅಂದರೆ ಮತ್ತೆ ಆ ಫ್ರಾನ್ಸ್ನ ಸೈನ್ಯವನ್ನು ಬಳಸ್ಕೊಂಡು ಪಕ್ಕದ ರಾಜ್ಯನ ಅವನು ಗೆಲ್ತಾನೆ. ಮತ್ತೆ ಅಲ್ಲಿನ ರಾಜ್ಯವನ್ನು ಕೂಡಿಸ್ಕೊಂಡು ಇನ್ನು ಮಿಕ್ಕಿದಂತಹ ರಾಜ್ಯಗಳನ್ನು ಗೆಲ್ತಾನೆ. ಮತ್ತೆ ಅಲ್ಲಿನ ಒಂದು ಸೈನ್ಯಗಳನ್ನು ಒಗ್ಗೂಡಿಸ್ಕೊಂಡು ಮತ್ತೆ ಬೇರೆ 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 ರಾಜ್ಯಗಳನ್ನು ಗೆದ್ದು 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 ಕೊನೆಗೆ ಇಡೀ ಯುರೋಪನ್ನ ಗೆಲ್ತಾನೆ. ಯುರೋಪ್ಗೆ ದೊಡ್ಡ ಸರ್ವಾಧಿಕಾರಿ ಆಗ್ತಾನೆ. ನೋಡಿ ಎಷ್ಟು ಅವನ ಪರಿಸ್ಥಿತಿ ಹೇಗಿದ್ರು ಅವನ ಮಹದಾಸೆ ಅವನನ್ನ ಎಲ್ಲಿ ಕರ್ಕೊಂಡು ಹೋಯ್ತು ಅಂತನ್ಬಿಟ್ಟು. ಹೀಗಿರುವಾಗ ಏನಾಗುತ್ತೆ ಅಂದರೆ ಈ ರೀತಿಯಾಗಿ ನೆಪೋಲಿಯನ್ ಬೋನಪಾರ್ಟೆ ಮುಂದುವರಿತಾ ಇರ್ತಾನೆ. ನೆಪೋಲಿಯನ್ ಬೋನಪಾರ್ಟೆ ದೊಡ್ಡ ಸರ್ವಾಧಿಕಾರಿಯಾಗಿರ್ತಾನೆ. ಹೀಗಿರುವಾಗ ಆಸ್ಟ್ರಿಯಾ ಬಂದ್ಬಿಟ್ಟು ಫ್ರಾನ್ಸ್ಗೆ ಒಂದು ವಿರೋಧವಾಗಿರುವಂತಹ ಒಂದು ರಾಷ್ಟ್ರ. ಸೊ ಅದೇನು ಮಾಡುತ್ತೆ ಅಂದರೆ ಅಲ್ಲಿನ ಒಬ್ಬ ಅಧಿಕಾರಿ ಏನು ಮಾಡ್ತಾನೆ ಅಂದರೆ ಹೇಗಾದರೂ ಮಾಡಿ ಈ ಒಂದು ನೆಪೋಲಿಯನ್ ಬೋನಪಾರ್ಟೆನ ಸೋಲಿಸ್ಲೇಬೇಕಲ್ಲ, ಸೊ ಅವನನ್ನು ಹೇಗಾದ್ರು ಮಾಡಿ ಅವನ್ನ ಸಾಯಿಸ್ಬೇಕಲ್ಲ ಅಂತ ಒಂದು ಸ್ಕೆಚ್ ಹಾಕ್ತಾನೆ. ಅಂಥ ಟೈಮಲ್ಲಿ ನೆಪೋಲಿಯನ್ ಬೋನಪಾರ್ಟೆಗೆ ಏನಪ್ಪ ವೀಕ್ನೆಸ್ ಇದೆ, ಯಾಕಂದರೆ ಶತ್ರುಗಳು ಒಬ್ಬನ್ನ ಸದೆ ಬಡಿಬೇಕಂದ್ರೆ ಮೇಯ್ನ್ ನೋಡೋದೇ ಅವ್ರ ವೀಕ್ನೆಸ್ಸು. ಯಾವ್ಯಾವ ವೀಕ್ನೆಸ್ ಇದೆ ನೆಪೋಲಿಯನ್ ಬೋನಪಾರ್ಟೆಗೆ ಅಂದರೆ ಅವ್ನಿಗೆ ಯಾವ ವೀಕ್ನೆಸ್ಸು ಇರಲ್ಲ. ಹೆಣ್ಣು ಮಣ್ಣು ಹೊಣ್ಣು ಏನೂ ಇರಲ್ಲ. ಅವ್ನ್ದು ಇಷ್ಟೇ ಧ್ಯೇಯ ಇರುತ್ತೆ, ನಾನು ಸರ್ವಾಧಿಕಾರಿಯಾಗಿರಬೇಕು, ನಾನು ಗೆಲ್ಲಬೇಕು, ನನ್ನ ರಾಜ್ಯನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ದೇಶನ ಕಾಪಾಡಬೇಕು ಅನ್ನೋದು. ಸೊ ಇಂಥ ಟೈಮಲ್ಲಿ ಇವನು ಬೇರೆ ವೀಕ್ನೆಸ್ ಏನಿದೆ ಅಂತ ಯೋಚನೆ ಮಾಡುವಾಗ ಅವನಿಗೆ ಒಂದೇ ಒಂದು ವೀಕ್ನೆಸ್ ಇರುತ್ತೆ. ಆ ವೀಕ್ನೆಸ್ ಏನಪ್ಪ ಅಂದರೆ ಭಯ.
ಕರಿ ಬೆಕ್ಕು ಅಂತ ಹೇಳ್ತೀವಲ್ಲ, ಬ್ಲ್ಯಾಕ್ ಕ್ಯಾಟ್ಸ್ ಅಂದರೆ ಅದಂದರೆ ಅವನಿಗೆ ತುಂಬ ಭಯ ಇರುತ್ತೆ. ಯಾಕಪ್ಪ ಅಂದರೆ ನೋಡಿ, ಅವ್ನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಸ್ಕೂಲಿಂದ ಬರಬೇಕಾದಾಗ ಯಾವುದೋ ಒಂದು ಹಸಿದಂತಹ ಬ್ಲ್ಯಾಕ್ ಕ್ಯಾಟು ಯಾವುದನ್ನೋ ಹಟ್ಟಿಸ್ಕೊಳಕ್ಕೆ ಹೋಗಿ ಇವನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿರುತ್ತೆ. ಆ ಅಟ್ಯಾಕ್ ಮಾಡಿದಂತಹ ಭಯ ಸಬ್ಕಾನ್ಷಿಯಸ್ ಸ್ಟೋರೇಜ್ ಆಗಿ ಇವ್ನಿಗೆ ಅತಿಯಾದ ಭಯ ಇರುತ್ತೆ. ಸೊ ಬ್ಲ್ಯಾಕ್ ಕ್ಯಾಟ್ ಕಂಡ್ರೆ ಸಾಕು, ಅಂಥ ದೊಡ್ಡ ಸರ್ವಾಧಿಕಾರಿ, ಅಂಥ ದೊಡ್ಡ ವೀರನಾಗಿದ್ರು ಬ್ಲ್ಯಾಕ್ ಕ್ಯಾಟನ್ನು ತುಂಬ ಹೆದರ್ತಾ ಇರ್ತಾನೆ. ಸೊ ಇದನ್ನು ಮನಗಂಡ ಈ ಆಸ್ಟ್ರಿಯಾದ ರಾಜ ಏನು ಮಾಡ್ತಾನೆ ಅಂದರೆ, ಒಂದು ತಿಂಗಳು ಹಸಿದಂತಹ ಒಂದು ಬ್ಲ್ಯಾಕ್ ಕ್ಯಾಟ್ಸ್ನ ಒಂದು ಇದ್ರ ತುಂಬ ಕೂಡಿಟ್ಬಿಟ್ಟು ನೆಪೋಲಿಯನ್ ಬೋನಪಾಟೆಗೆ ವಾರ್ಗೆ ಕರೀತಾನೆ. ಸೊ ವಾರ್ಗೆ ಕರೆದಿನ್ನೇನು ನೆಪೋಲಿಯನ್ ಬೋನಪಾರ್ಟೆ ಬರಬೇಕು ಅನ್ನೋಷ್ಟರಲ್ಲಿ ಈ ಕ್ಯಾಟ್ಸ್ನೆಲ್ಲ ಬಿಟ್ಬಿಡ್ತಾನೆ. ಸೊ ಆಗ ತಲೆ ಸುತ್ತಬಿಟ್ಟು ನೆಪೋಲಿಯನ್ ಬೋನಪಾರ್ಟೆ ಏನು ದೇಹದಲ್ಲಿ ಉತ್ಪಾದನೆ ಆಗೋದೇ ಇಲ್ಲ ಅಂತಹ ಒಂದು ಇಂಜೆಕ್ಷನ್ನ ಕೊಟ್ಟು ಅವನನ್ನು ಸಾಯಿಸ್ತಾನೆ. ಸೊ ನೋಡಿ, ಈ ನೆಪೋಲಿಯನ್ ಬೋನಪಾರ್ಟೆ ಸ್ಟೋರಿಯಿಂದ ನಮ್ಗೇನು ಗೊತ್ತಾಗುತ್ತೆ ಅಂದರೆ, ಅವನ ಪರಿಸ್ಥಿತಿ ಹೇಗೆ ಇದ್ರೂ ಅವನ ದೊಡ್ಡ ಕನಸು ಅವನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಯ್ತು. ಆದರೆ ಅವನಿಗಿದ್ದ ಒಂದು ಭಯದ ವೀಕ್ನೆಸ್ಸು ಅವನ ಒಂದು ಅಂತ್ಯವನ್ನು ಈ ರೀತಿಯಾಗಿ ಮಾಡ್ತು. ಸೊ ಈ ಒಂದು ನೆಪೋಲಿಯನ್ ಬೋನಪಾರ್ಟೆಯಿಂದ ನಾವು ಅನೇಕ ರೀತಿಯಾದ ಪಾಠಗಳನ್ನು ಕಲಿಬಹುದು. ಸೊ ನೆಪೋಲಿಯನ್ ಬೋನಪಾರ್ಟೆ ಒಬ್ಬ ಧೀರ ವೀರನಾಗಿ ದೇಶಕ್ಕೆ ಹಾಗೆ ಯುರೋಪ್ನಲ್ಲಿ ಒಂದು ಚಕಿತವಾಗಿದ್ದಂತಹ ಒಂದು ಮುಖ್ಯವಾದ ರಾಜನಾಗಿದ್ದ ಅಂತ ಅವನ ಬಗ್ಗೆ ತಿಳಿತಾ, ಸೊ ನಾವು ಯಾವುದು ವೀಕ್ನೆಸ್ಗಳನ್ನು ಒಳಗೊಂಡೋದು ಬೇಡ ಅಂತ ಹೇಳ್ತಾ ಇಂದಿನ ದಿನ ಈ ವಿಡಿಯೋನ ಮಾಡಿ ನಿಮಗೆ ಮಾಹಿತಿ ಕೊಡ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.